ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyshree chanabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕಿಡ್ನಿ ಸ್ಟೋನ್ ಈ ಸಮಸ್ಯೆಯ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕಿಡ್ನಿಯಲ್ಲಿ ಸ್ಟೋನ್ ಯಾಕಾಗುತ್ತೆ? ಕಿಡ್ನಿಯಲ್ಲಿ ಸ್ಟೋನ್ ಆಗಲಿಕ್ಕೆ ಕಾರಣ ಅಂದರೆ ಅಜೀರ್ಣ. ಅಜೀರ್ಣದಿಂದಾಗಿ ಆಮಪಿತ್ತ. ಆಮಪಿತ್ತ ಅಂದರೆ ಹಳಸಿರುವ ಪಿತ್ತ. ಆ ಹಳಸಿರುವ ಪಿತ್ತ ಆ ಕಿಡ್ನಿಯಲ್ಲಿ ಹೋಗಿ ಸಂಗ್ರಹಣೆ ಆದಾಗ ಅದು ಗಂಟು ಕಟ್ಟುತ್ತೆ. ಅದು ಆಮಪಿತ್ತ ಅಂದರೆ ನೀವು ಹೇಗೆ ತಿಳ್ಕೊಬೇಕಂದ್ರೆ, ಕೆಲವೊಮ್ಮೆ ವಾಂತಿ ಮಾಡಿದಾಗೆಲ್ಲ ಹಳದಿ ಹಳದಿ ಕಲರ್ ಬರ್ತಿರ್ತದೆ ನೋಡ್ರಿ, ಅದೇ ಆಮಪಿತ್ತ. ಅದು ಸಂಗ್ರಹಣೆ ಆಗಿ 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 ಸ್ಟೋರ್ ಆಗಿ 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 ಅದು ಗಂಟು ಕಟ್ಟುತ್ತೆ. ಅದನ್ನೇ ಸ್ಟೋನ್ ಅಂತ ಹೇಳಲಾಗ್ತದೆ. ಸ್ಟೋನ್ ಅಂದರೆ ಕಲ್ಲಲ್ಲ, ಹಳಸಿರುವ ಪಿತ್ತ ಸಂಗ್ರಹಣೆ ಆಗುವ ಆ ಪಿತ್ತದ ಗಂಟು. ಅದ್ಯಾಕೆ ಹಂಗಾಗುತ್ತೆ? ಪಿತ್ತ ಯಾಕೆ ಜಾಸ್ತಿ ಆಗುತ್ತೆ? ಟೈಮ್ ಸರಿಯಾಗಿ ಊಟ ಮಾಡೋದಿಲ್ಲ, ಟೈಮ್ ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ಆಮೇಲೆ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದು, ಮೈದಾ ಹಿಟ್ಟಿನ ಪದಾರ್ಥ ತಿನ್ನೋದು, ಟೀ ಕಾಫಿ ಕುಡಿಯೋದು, ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಸರಾಯಿ ಇಂಥ ದುಶ್ಚಟಗಳನ್ನು ಮಾಡೋದು, ಮಾಂಸಾಹಾರವನ್ನು ತಿನ್ನೋದು, ಇವೆಲ್ಲ ಖಾರದ ಪದಾರ್ಥಗಳನ್ನು ತಿನ್ನೋದು, ಮಸಾಲೆ ಪದಾರ್ಥಗಳನ್ನು ತಿನ್ನೋದು, ಇವೆಲ್ಲ ಕಾರಣಗಳಿಂದ ಪಿತ್ತ ಉಲ್ಬಣ ಆಗುತ್ತೆ, ಪಿತ್ತ ವಿಕಾರಗಳು ಉಂಟಾಗ್ತವೆ. ಅದಕ್ಕೆ ಇವನ್ನೆಲ್ಲ ಸರಿ ಮಾಡ್ಕೊಳ್ಬೇಕು. ಟೈಮ್ ಸರಿಯಾಗಿ ಊಟ ಮಾಡಬೇಕು, ಟೈಮ್ ಸರಿಯಾಗಿ ರಾತ್ರಿ ಬೇಗ ನಿದ್ದೆ ಮಾಡಬೇಕು, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಜಾಸ್ತಿ ಬಳಸಬೇಕು, ವಾರಕ್ಕೆ ಒಂದು ದಿವಸ ಉಪವಾಸ ಮಾಡಬೇಕು. ಉಪವಾಸ ಮಾಡಿದ ದಿವಸ ಬರೀ ಹಣ್ಣು, ತರಕಾರಿ, ಸೊಪ್ಪನ್ನು ತಿನ್ನಬೇಕು. ನಿರಾಹಾರ ಉಪವಾಸ ಅಲ್ಲ, ಸೊಪ್ಪು, ತರಕಾರಿ, ಹಣ್ಣು ತಿನ್ನಬೇಕು. ಬೆಳಗ್ಗೆ ಎದ್ದು ಜ್ಯೂಸ್ಗಳನ್ನು ಕುಡಿಬೇಕು, ಟೀ ಕಾಫಿ ಬದಲಾಗಿ ಕಷಾಯಗಳನ್ನು ಕುಡಿಬೇಕು. ಇದಿಷ್ಟು ಮಾಡಿದ್ರೆ ಪರಿಹಾರ ಇರ್ತದೆ. ಇನ್ನು ಈಗಾಗಲೇ ತಪ್ಪು ಮಾಡಿದ್ದೇವೆ, ಸ್ಟೋನ್ ಆಗಿದೆ, ಅದಕ್ಕೆ ಏನೋ ಬ್ಲಾಸ್ಟ್ ಮಾಡಬೇಕಂತ ಇದ್ದಾರೆ, ಅದಕ್ಕೆ ಆಪ್ರೇಷನ್ ಮಾಡಬೇಕಂತ ಇದ್ದಾರೆ ಅಂತಕ್ಕಂಥ ಪರಿಸ್ಥಿತಿ ಇದ್ದರೆ ಅದನ್ನು ನೀವು ಬ್ಲಾಸ್ಟ್ ಮಾಡಿಸ್ಬೋದು. ಆದರೆ ಅದರಿಂದ ಸೈಡ್ ಎಫೆಕ್ಟ್ ಏನಿದೆ ಅಂತ ತಿಳ್ಕೊಬೇಕು. ಅದರಿಂದ ಕೆಲವು ಜನರಿಗೆ ಏನಾಗುತ್ತೆ, ಕಿಡ್ನಿ ಜೀವಕೋಶಗಳ ತೊಂದರೆ ಉಂಟಾಗಿ ಆ ಕಿರಣಗಳಿಂದ, ಆ ಒಂದು ರೇಡಿಯೇಷನಿಂದ ಕಿಡ್ನಿ ಜೀವಕೋಶಗಳಿಗೆ ತೊಂದರೆ ಉಂಟಾಗಿ kidney creatinine, uric acid, blood urea ಜಾಸ್ತಿಯಾಗಿ ಕೆಲವು ಜನರಿಗೆ ಈ ಕಿಡ್ನಿ ಸ್ಟೋನ್ನ ಬ್ಲಾಸ್ಟ್ ಮಾಡಿಸೋದ್ರಿಂದ ಏನಾಗ್ತದೆ ಅಂದರೆ ಕಿಡ್ನಿಯ ಸಮಸ್ಯೆಗಳು, ಕಿಡ್ನಿ ಫೇಲ್ ಆಗೋ ಚಾನ್ಸಸ್ಗಳು ಇರ್ತವೆ. ಅದಕ್ಕೆ ನ್ಯಾಚುರಲ್ ಆಗಿಯೇ ಅದನ್ನು ಸುಲಭವಾಗಿ ಕರಗಿಸ್ಕೊಳ್ಬೋದು ನೀವು ಮನೇಲೇ.
ಅದನ್ನು ಹೇಗೆ ಮಾಡೋದು? ಅದಕ್ಕೆ ಬೇಕಾಗಿರೋದೇನೆಂದರೆ ಮುಟ್ಟಿದ್ರೆ ಮುನಿ ಸೊಪ್ಪಿನ ರಸ, ಅದನ್ನು 6 ಚಮಚ ಅದರ ರಸ. ಆಮೇಲೆ 2 ಇಂಗ್ಳಾರ್ಕಾಯಿ ಉಂಡೆ, ಇಂಗ್ಳಾರ್ಕಾಯಿ ಅಂತ ಸಿಗುತ್ತೆ. ಆ ಇಂಗ್ಳಾರ್ಕಾಯಿನ ತಿರುಳನ್ನು ತೆಗೆದು ಕಡಲೆಕಾಳು ಗಾತ್ರದಷ್ಟು ಉಂಡೆ ಮಾಡೋದು, 2 ಇಂಗ್ಳಾರ್ಕಾಯಿ ಉಂಡೆ. ಆಮೇಲೆ 4 ಕಾಡು ಬಸಳೆ ಎಲೆ, 1 ಗ್ಲಾಸ್ ಎಳ್ನೀರು. ಇದನ್ನು ಹೆಂಗೆ ತೊಗೊಳ್ಳೋದಂದರೆ, ಮೊದಲು 2 ಉಂಡೆಯನ್ನು, ಆ ಇಂಗ್ಳಾರ್ಕಾಯಿ ಉಂಡೆಯನ್ನು ನುಂಗೋದು, ನುಂಗಿ ಆ 1 ಗ್ಲಾಸ್ ಎಳ್ನೀರನ್ನು ಕುಡಿಯೋದು. ಒಂದು 5 ನಿಮಿಷ ಬಿಟ್ಟ ಮೇಲೆ ಮತ್ತೆ ಮುಟ್ಟಿದ್ರ ಮುನಿ ಸೊಪ್ಪಿನ ರಸ ಇರ್ತದಲ್ಲ, ಅದನ್ನು ಕುಡಿಯೋದು. ಅದನ್ನು ಕುಡಿದು ಏನು ಮಾಡ್ಬೇಕಂತೇಳಿದ್ರೆ, ಒಂದು ಅರ್ಧ ಗ್ಲಾಸ್ ನೀರು ಕುಡಿದು ಆ ಕಾಡು ಬಸಳೆ ಎಲೆಯನ್ನು ಒಂದರಲ್ಲಿ ಒಂದು 2 ಕಾಳು ಮೆಣಸು ಹಾಕಿ ಅಗದು ಅಗದು ತಿನ್ನೋದು. ಇದನ್ನು ಬೆಳಗ್ಗೆ ಮಾಡೋದು. ಬೆಳಗ್ಗೆ 6 ಗಂಟೆಗೆ ಒಂದ್ಸಲಿ ಮಾಡಿ, ಸಾಯಂಕಾಲ 6 ಗಂಟೆಗೆ ಒಂದ್ಸಲಿ ಮಾಡಿ, 2 ಸಲ ಮಾಡಿ ಸಾಕು. ಈ ರೀತಿ ನೀವು ಒಂದು ತಿಂಗಳು ಮಾಡಿದ್ರೆ ನಿಮ್ಮ ಸ್ಟೋನು ಒಂದು 6 mm, 8 mm, 10 mm ಒಳಗಡೆ ಇದ್ದರೆ ಪ್ರತಿಶತ 100ಕ್ಕೆ 80-90% ಜನರಿಗೆ ಒಂದೇ ತಿಂಗಳಲ್ಲಿ ಸ್ಟೋನು ಬಿದ್ದು ಬಿಡ್ತದೆ, ಕರಗಿ ಪುಡಿ ಪುಡಿಯಾಗಿ. ಇದಕ್ಕಾಗಿಲ್ಲ ಅಂದರೆ ನಾವು ಆಶ್ರಮದಲ್ಲಿ ಏನು ಮಾಡ್ತೇವೆ ಅಂದರೆ, ಅದಕ್ಕೆ ಕಿಡ್ನಿ ಕಷಾಯ, ಶಿಲಾಭಗ್ನವಟಿ, ಹಲವಾರು ಔಷಧಿಗಳನ್ನ, ಶಿಲಾ ಕಿಡ್ನಿ ಶುದ್ಧಿ ಚೂರ್ಣ ಅಂತೆಲ್ಲ ಕೊಡ್ತೇವೆ. ಅದನ್ನು ಸೇವನೆ ಮಾಡಿ ಸರಿಯಾಗಿ ಪತ್ತೆ ಮಾಡೋದ್ರಿಂದನೂ ಕೂಡ ಕಿಡ್ನಿ ಸ್ಟೋನ್ ಕರಗುತ್ತೆ. ಮೊದಲು ನೀವು ಮನೆಯಲ್ಲೇ ಪ್ರಯೋಗ ಮಾಡಿ ನೋಡಿ. ಒಂದೇ ಸರಿ ಔಷಧಿಯನ್ನು ತಗೊಳ್ಳೋ ಅವಶ್ಯಕತೆ ಏನಿಲ್ಲ, ನಮ್ಮ ಹತ್ರ ಬರೋ ಅವಶ್ಯಕತೆ ಏನಿಲ್ಲ. ಮನೆಯಲ್ಲೇ ಪ್ರಯೋಗ ಮಾಡಿ ನೋಡಿ. ಮನೆಯಲ್ಲಿ ಒಂದು ತಿಂಗಳು ಪ್ರಯೋಗ ಮಾಡಿ ಆಮೇಲೆ ಸ್ಕ್ಯಾನಿಂಗ್ ಮಾಡಿಸಿ, ಅಲ್ಟ್ರಾಸೋನೋಗ್ರಫಿ USG ಅಂತ ಕರೀತಾರೆ. ಅದನ್ನು ಮಾಡಿಸಿದಾಗ ಕಿಡ್ನಿ ಸ್ಟೋನು ಕಡಿಮೆ ಆಗ್ತಾಯಿದೆ ಅಂದರೆ ಇನ್ನೊಂದು ತಿಂಗಳು ಮಾಡಿ ಬೇಕಾದ್ರೆ ನಡೀತದೆ. ಇದನ್ನು 2ರಿಂದ 3 ತಿಂಗಳು ಕೂಡ ಮಾಡ್ಬೋದು. ಕೆಲವರಿಗೆ ಒಂದೇ ತಿಂಗಳಿಗೆ ಕರಗುತ್ತೆ, ಬಿಟ್ಬಿಡ್ಬೋದು. ಹಾಗೆ ಒಂದು ತಿಂಗಳು ಮಾಡಿದಾಗ 10 mm ಇದ್ದಿದ್ದು 5 mm ಆಯ್ತಂದರೆ ಇನ್ನೊಂದು ತಿಂಗಳು ಮಾಡಿ, ದುಡ್ಡೇನು ಖರ್ಚಾಗಲ್ಲ ಅದಕ್ಕೆ. ಯಾಕೆ ಸುಮ್ಮನೆ ಇಲ್ಲಿ ಬಂದು ನಮ್ಮ ಆಶ್ರಮದಲ್ಲಿ ನೀವು ಮೆಡಿಸನ್ ತೊಗೊಳಕ್ಕೆ ಸುಮ್ಮನೆ ದುಡ್ಡು ಯಾಕೆ ಖರ್ಚು ಮಾಡೋದು? ಮನೆಯಲ್ಲೇ ಮಾಡ್ಕೊಳ್ಬೋದಲ್ಲ. ಅದು ಒಂದು ತಿಂಗಳು ಮಾಡಿದರೂ ಎಷ್ಟು ಕರಗಿಲ್ಲ ಅಂದರೆ ಮಾತ್ರ ಔಷಧಿ ತೆಗೆದುಕೊಳ್ಬೋದು. ಇಲ್ಲ ಒಂದು ತಿಂಗಳು ಮಾಡಿದಾಗ ಕರಗಿದೆ ಅಂದರೆ ಇನ್ನೊಂದು ಸ್ವಲ್ಪ ದಿವಸ ಮಾಡೋದು. ಇದರ ಪ್ರಯೋಗ ಮಾಡಿ. ಆದರೆ ಇದರ ಪ್ರಯೋಗವನ್ನು ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣು ಮಕ್ಕಳು ಹಾಗೂ ತೀವ್ರವಾದ ಏನಾದರೂ ಹೃದಯಾಘಾತದ ಸಮಸ್ಯೆ ಇರ್ತಕ್ಕಂಥವ್ರು, ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಇಂತಹ ಮನೆಮದ್ದನ್ನು ಬಳಸಲಿಕ್ಕೆ ಆಗೋದಿಲ್ಲ. ಅವರಿಗೆ ಕೆಲವೊಂದಿಷ್ಟು ವಿಶೇಷವಾಗಿ ನಾಡಿ ಪರೀಕ್ಷೆಯನ್ನು ಮಾಡಿ ದೋಷಗಳನ್ನು ಕಂಡುಹಿಡಿದು ಬೇರೆ ಬೇರೆ ಅವರಿಗೆ ಅನುಕೂಲವಾಗುವ ಔಷಧಿಗಳನ್ನ ಕೊಡಬೇಕಾಗ್ತದೆ. ಅಂಥವ್ರನ್ನ ಹೊರತುಪಡಿಸಿ ಬರೀ ಕಿಡ್ನಿ ಸಮಸ್ಯೆ ಎಲ್ಲ ಏನು, ಕಿಡ್ನಿಗೆ ಬೇರೆ ಯೂರಿಕ್ ಆಸಿಡ್, ಬ್ಲಡ್ ಯೂರಿಯಾ ಜಾಸ್ತಿ ಏನಾಗಿಲ್ಲ, ಕಿಡ್ನಿಯ ಪ್ಯಾರಾಮೀಟರ್ಸ್ ಎಲ್ಲ ಚೆನ್ನಾಗೇ ಇದೆ, ಆ ಕಿಡ್ನಿಲಿ ಸ್ಟೋನ್ ಮಾತ್ರ ಆಗಿದೆ ಅಂತಕ್ಕಂಥವ್ರು ಇದನ್ನು ಬಳಸ್ಬೋದು.
ಹೀಗೆ ಇವ್ರನ್ನ ಹೊರತುಪಡಿಸಿ ಸಹಜವಾಗಿ ಕಿಡ್ನಿ ಸ್ಟೋನ್ ಆಗಿರೋರು ಈ ಪ್ರಯೋಗವನ್ನು ಮಾಡಿ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ನಮ್ಮ ಉದ್ದೇಶ ಸ್ವಸ್ಥ, ಸ್ವಾವಲಂಬಿ, ಸದೃಢ ಸಮಾಜವನ್ನು, ಭಾರತವನ್ನು, ಕರ್ನಾಟಕವನ್ನು ನಿರ್ಮಾಣ ಮಾಡೋದು. ಅದಕ್ಕೆ ತಮ್ಮ ಸಹಕಾರದ ಅಗತ್ಯತೆ ಇದೆ. ಅದೇನೆಂದರೆ ಈ ವಿಚಾರವನ್ನು ಶೇರ್ ಮಾಡಿ. ಒಳ್ಳೆಯ ವಿಚಾರವನ್ನು ಶೇರ್ ಮಾಡಿದರೆ ನಮಗೆ ಪುಣ್ಯ ಬರ್ತದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಬೆಂಬಲ ಸಿಕ್ಕಂಗಾಗ್ತದೆ. ಆ ಬೆಂಬಲ, ಆ ಒಂದು ಪ್ರೋತ್ಸಾಹ ನಮಗಿನ್ನಷ್ಟು ಹೊಸ ವಿಡಿಯೋಗಳನ್ನ ಮಾಡಲಿಕ್ಕೆ ಉತ್ಸಾಹವನ್ನು ತುಂಬುತ್ತದೆ. ತಮ್ಮ ಪ್ರೀತಿ ವಿಶ್ವಾಸವೇ ನಮಗೆ ಶಕ್ತಿ ಅಲ್ವಾ? ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಹಾಗೆಯೇ ಈ ಒಂದು ಪ್ರಯೋಗವನ್ನು ಸರಿಯಾಗಿ ನೀವು ಮಾಡಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳನ್ನೇ ಒಂದು ತಿಂಗಳ ಕಾಲ ತಿಂದರೆ ಇನ್ನೂ ಬೇಗ ಆ ಒಂದು ಸ್ಟೋನ್ ಕರಗುತ್ತೆ. ಬಾರ್ಲಿ ಅಕ್ಕಿ ಕಿಚಡಿ, ಬಾರ್ಲಿ ಅಕ್ಕಿ ಮತ್ತು ಹೆಸರುಬೇಳೆ ಕಿಚಡಿ ತಿನ್ಬೋದು. ಆಮೇಲೆ ಅಂಬ್ಲಿ, ನುಚ್ಚು, ಮಜ್ಜಿಗೆಯನ್ನು ತಿನ್ಬೋದು. ಸಪ್ಪೆ ಆಹಾರವನ್ನು ತಿನ್ನಬೇಕು ಒಂದು ತಿಂಗಳುಗಳ ಕಾಲ, ಒಂದು 2-3 ತಿಂಗಳುಗಳ ಕಾಲ. ಉಪ್ಪು ಹಾಕ್ಬೋದು, ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಅರಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ಒಗ್ಗರಣೆ ಹಾಕಿ, ಆದರೆ ಖಾರ ಹಾಕಬಾರ್ದು. ಇದರ ಪ್ರಯೋಗವನ್ನು ಮಾಡಿ ಈ ಪಥ್ಯ ಮಾಡಬೇಕು. ಹೀಗೆಲ್ಲ ಮಾಡೋದು, ಈ ಮನೆಮದ್ದನ್ನು ಮಾಡೋದ್ರಿಂದ ಒಳ್ಳೆಯದಾಗ್ತದೆ. ಮತ್ತು ನಮ್ಮ ಆಶ್ರಮದಲ್ಲಿ 5 ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಅಲ್ಲಿ ಸಹಜವಾಗಿ ಜೀವನದಲ್ಲಿ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬೇಕಂದ್ರೆ ಆಹಾರ ಪದ್ಧತಿ, ಜೀವನ ಕ್ರಮ, ಯೋಗ, ಯೋಗ ಸಾಧನೆ, ಆಧ್ಯಾತ್ಮಿಕ ಮಾರ್ಗದರ್ಶನವೆಲ್ಲ ಕೂಡ ಇರ್ತದೆ. ಅಲ್ಲಿ ಆಸಕ್ತಿ ಇರೋರು, ನಾವು ಚೆನ್ನಾಗಿ ಬದುಕಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು, ಆಸಕ್ತಿಯನ್ನು ಹೊಂದಿರೋರು ಆ ಶಿಬಿರಕ್ಕೆ ಪಾಲ್ಗೊಳ್ಬೋದು. ಆ ಶಿಬಿರದಲ್ಲಿ ಹಲವಾರು ಜನ ತಮ್ಮ ತಮ್ಮ ಆರೋಗ್ಯದ ಸಮಸ್ಯೆಗಳಿಂದ ಬಳಲ್ತಾ ಇರ್ತಕ್ಕಂಥವ್ರು ಥೆರಪಿ ಯೋಗವನ್ನು ಕಲಿತು ಅಲ್ಲೇ 5 ದಿವಸದಲ್ಲಿ ವಿಸ್ಮಯಕಾರಿಯಾಗಿರ್ತಕ್ಕಂಥ ಪರಿವರ್ತನೆಗಳನ್ನ ಕಂಡಿರೋದನ್ನು ನಾವು ಕಾಣ್ತೇವೆ. ಅದಕ್ಕೆ ಯೋಗ ಆಯುರ್ವೇದದಲ್ಲಿ ಎಲ್ಲವೂ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದನ್ನು ಸಾಧ್ಯವಾಗಿಸಿಕೊಳ್ಳುವ ಮನಸ್ಥಿತಿ ನಿಮ್ಮಲ್ಲಿದ್ದರೆ ಮಾತ್ರ ಒಳ್ಳೆಯದಾಗುತ್ತೆ. ಯಾಕಂದರೆ ನಾವು ಔಷಧಿ ಕೊಡ್ಬೋದು, ಆರೋಗ್ಯ ಕೊಡಲಿಕ್ಕಾಗಲ್ಲ. ಯೋಗ ಹೇಳ್ಕೊಡ್ಬೋದು, ನಿಮ್ಮ ಮನೆಗೆ ಬಂದು ನಿಮ್ಗೆ ಯೋಗ ಮಾಡಿಸ್ಲಿಕ್ಕಾಗಲ್ಲ. ಅದಕ್ಕೆ ನೀವು ಬದಲಾದರೆ ನಿಮ್ಮ ಆರೋಗ್ಯ ಬದಲಾಗುತ್ತೆ, ನಿಮ್ಮ ಆರೋಗ್ಯ ಗಟ್ಟಿಯಾಗಿರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನೀವು ಬದಲಾಗೋ ಪ್ರಯತ್ನ ಮಾಡಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.